ವಿಜಯನಗರ ಡಿಡಿಪಿಐ ಯುವರಾಜ್ ನಾಯ್ಕ ಅಮಾನತು ರದ್ದುಗೊಳಿಸಿ ಕರ್ತವ್ಯಕ್ಕೆ ಮರು ನೇಮಕ ಮಾಡಿಕೊಳ್ಳುವಂತೆ ಲಂಬಾಣಿ ಸಮಾಜ ಒತ್ತಾಯ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯ ಡಿಡಿಪಿಐ ಯುವರಾಜ್ ನಾಯ್ಕರವನ್ನ ಅಮಾನತುಗೊಳಿಸಿರುವುದನ್ನು ರದ್ದುಗೊಳಿಸಬೇಕು ಹಾಗೂ ಅವರನ್ನ ಸೇವೆಗೆ ಮರು ನೇಮಕ ಮಾಡಬೇಕೆಂದು ಲಂಬಾಣಿ ಸಮಾಜದ ಮುಖಂಡರು ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸಿದರು. ಜೂನ್ ಇಪ್ಪತ್ತೈದರಂದು ಸೇವಾಲಾಲ್ ಬಂಜಾರ ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ನೇತೃತ್ವದಲ್ಲಿ ಕೂಡ್ಲಿಗಿ ತಾಲೂಕಿನ ಲಂಬಾಣಿ ಸಮುದಾಯದ ಮುಖಂಡರು ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ನೀಡಿದ್ದಾರೆ. ಇದಕ್ಕೂ ಮುನ್ನ ಗಾಂಧಿ ಚಿತಾಭಸ್ಮ ಸ್ಮಾರಕದಿಂದ ಪ್ರತಿಭಟನೆ ಪ್ರಾರಂಭ ಮಾಡಿ ಪ್ರಮುಖ ವೃತ್ತ ಹಾಗೂ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದರು. ಸರ್ಕಾರದ ಯುವರಾಜ್ ನಾಯ್ಕರ ಅಮಾನತು ಆದೇಶವನ್ನ ಖಂಡಿಸಿ ಹಾಗೂ ಅಮಾನತನ್ನ ರದ್ದುಗೊಳಿಸಿ ಮರು ನೇಮಕ ಮಾಡುವಂತೆ ಘೋಷಣೆಯನ್ನ ಕೂಗುತ್ತಾ ಪ್ರತಿಭಟನೆ ಮೆರವಣಿಗೆಯಲ್ಲಿ ಸಾಗಿದ್ರು. ನಂತರ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ತಹಶೀಲ್ದಾರರ ಅನುಪಸ್ಥಿತಿಯಲ್ಲಿ ಉಪ ತಹಶೀಲ್ದಾರರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ನೀಡಿದರು. ಪ್ರತಿಭಟನೆಯಲ್ಲಿ ಶ್ರೀ ಸೇವಾಲಾಲ್ ಬಂಜಾರ ಅಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಸದಸ್ಯ ಪೂರ್ವನಾಯಿ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ಪಟ್ಟಣ ಪಂಚಾಯತ್ ವ್ಯಾಪ್ತಿ ಹಾಗೂ ತಾಲೂಕಿನ ವಿವಿಧ ತಾಂಡಗಳ ಮುಖಂಡರು, ತಾಲೂಕಿನೆಲ್ಲೆಡೆ ಇರುವ ಲಂಬಾಣಿ ಸಮುದಾಯದ ಮುಖಂಡರು, ವಿವಿಧ ಪಕ್ಷದ ಲಂಬಾಣಿ ಸಮುದಾಯದವರು ಉಪಸ್ಥಿತರಿದ್ದರು. Bendra, N K S T four news bureau, Kudligi.
ಹಾಗೂ ಕರ್ನಾಟಕ ರಾಜ್ಯಕ್ಕೆ ಗೊತ್ತಾಗಿರುವಂತ ವಿಚಾರ ಏನಂದ್ರೆ, ದಕ್ಷ ಅಧಿಕಾರಿ, ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಅಧಿಕಾರಿ ಯುವರಾಜ್ ನಾಯ್ಕು, ಏನು ತಪ್ಪು ಮಾಡದೇ ಇರುವಂತ ಅಧಿಕಾರಿ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆಯದಂತೆ ಆತ ಏನು ತಪ್ಪು ಮಾಡ್ಲಿಲ್ಲ ಅಂತ ಅಧಿಕಾರಿಗೆ ಯಾವುದೇ ಕಾರಣ ಇಲ್ಲದೆ ಅಮಾನುಷವಾಗಿ ಆತನ್ನ ಸಸ್ಪೆಂಡ್ ಮಾಡಿದ್ದಾರೆ. ಬಂಧುಗಳೇ, ಇವತ್ತಿನ ದಿನ ಈ ಮುಖ್ಯಮಂತ್ರಿಗಳು ಆಮೇಲೆ ಅಹಮದ್ ಖಾನ್, ಜಮೀರ್ ಅಹಮದ್ ಖಾನ್ ಇವರ ಪಾಪದ ಕೂಡ ತುಂಬಿ ತುಳುಕ್ತಾ ಇದೆ. ಎಸ್ ಸಿ ಜನಾಂಗಕ್ಕೆ ಅಘೋರವಾದಂತ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇವ್ರು ಮಾಡ್ತಕ್ಕಂಥ ಅನ್ಯಾಯ, ಕಣ್ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯಲ್ಲ, ಕಣ್ ತೆರೆದೇ ಹಾಲು ಕುಡಿತಾ ಇದೆ. ದಯಮಾಡಿ ನಮ್ಮ ಎಸ್ ಸಿ ಜನಾಂಗ ಜನಾಂಗಕ್ಕೆ ಮಾಡ್ತಿರ್ತಕ್ಕಂಥ ದೌರ್ಜನ್ಯ ಅನ್ಯಾಯವನ್ನು ಖಂಡಿಸಿ ಇವತ್ತಿನ ದಿನ ನಾವು ಈ ಪ್ರತಿಭಟನೆಯನ್ನು ಶಾಂತಿ ರೀತಿಯಿಂದ ಮಾಡ್ತಾ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಈ ಅಧಿಕಾರಿಗೆ ನ್ಯಾಯ ಸಿಗ್ಬೇಕಂಬ ಅನ್ನುವಂಥದ್ದು ನಮ್ಮೆಲ್ಲವರ ಒಂದು ಅಭಿಲಾಷೆ. ದಯಮಾಡಿ ಈ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಜಮೀರ್ ಅಹಮದ್ ಖಾನ್ ಅವರಿಗೆ ಈ ಮುಖಾಂತರ ಅವರಿಗೆ ನಾವು ತಿಳಿಯಪಡಿಸಿದೇನೆಂದರೆ, ದಕ್ಷ ಅಧಿಕಾರಿಗೆ ಅನ್ಯಾಯ ಆಗ್ಲಿಕ್ಕೆ ನಾವು ಯಾವುದೇ ರೀತಿಯಿಂದ ಬಿಡಲ್ಲ. ಯಾಕಂದ್ರೆ ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ರಣಧೀರರ ಹಿಂಡು. ಹಿಂದೆ ಗುರಿ ಇಲ್ಲ, ಮುಂದೆ ಗುರು ಇಲ್ಲ, ಸಾಗುತ್ತಿದೆ ರಣಹೇಡಿಗಳ ಹಿಂಡು. ನಮ್ ಸೇವಾಲಾಲ್ ಮಹಾರಾಜ್ ಗುರು ಇದ್ದಾನೆ, ನಮ್ ಗುರಿ ನಾವು ಮುಟ್ಟೇ ಮುಟ್ತೀವಿ ಅನ್ನಂತ ಉದ್ದೇಶವಾದ ಇವತ್ತಿನ ದಿನ ಹೇಳ್ತಾ ಇದ್ದೀವಿ.
ಇಲ್ಲಿಂದ ಪ್ರತಿಭೆ ಹುಟ್ಟಿ ಬಂದಿರುವಂಥ ಯುವರಾಜ್ ನಾಯ್ಕ ಡಿ ವಿಜಯನಗರ ಜಿಲ್ಲೆ ಇವರನ್ನು ಏಕಾಏಕಿ ಕೆ ಡಿ ಪಿ ಮೀಟಿಂಗಿಂದ ಹೊರ ನಡೆ ಅಂತ ಹೇಳ್ಬಿಟ್ಟು ಹೇಳಿದ ಮುಖ್ಯಮಂತ್ರಿ, ಈ ನಾಡಿನ ಮುಖ್ಯಮಂತ್ರಿ ಎಂಥ ತಪ್ಪು ಮಾಡಿದ್ದಾರೆ ಅಂದರೆ ಅದನ್ನು ಇಡೀ ಸಮಾಜವೇ ಒಂದು ಧಿಕ್ಕಾರದಿಂದ ನಾವು ಇವತ್ತು ಖಂಡಿಸ್ತೀವಿ. ಕಾರಣ ಕೇಳದಲೇ ಅವರಿಗೆ ಮೀಟಿಂಗಿಂದ ಹೊರಗಡೆ ನಡೆ ಅಂತ ಹೇಳ್ಬಿಟ್ಟು ಒಂದು ಘೋಷಣೆ ಮಾಡಿ ಎಲ್ಲರ ಮುಂದೆ ಒಬ್ಬ ಅವಮಾನ ಮಾಡಿರೋಂಥ ಈ ನಾಡಿನ ಮುಖ್ಯಮಂತ್ರಿ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಈ ಮೂಲಕ ಧಿಕ್ಕಾರವನ್ನು ಹೇಳ್ತಾ.
बोलो भारत माता की, बोलो भारत माता की, सेवालाल महाराज की, सेवालाल महाराज की।
ಬಾಬಾ.